ಆ, ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಮ್ಮ ಏನು ಕಾನೂನುಗಳು ಹೆಂಗಿದಾವೆ ಅಂದರೆ ಭಾಳ ಅದ್ಭುತವಾದ ಕಾನೂನುಗಳು. ಎತ್ತಿಗೆ ಜ್ವರ ಬಂದರೆ ಎಮ್ಮಿಗೆ ಸೂಜಿ ಮಾಡ್ತಾರೆ ಅಂತ ಹೇಳ್ತಾರೆ ನಮ್ಮ ಕಡೆ. ಆ, ಹಂಗಾಗಿದೆ ಈ ನಮ್ಮ ಕಾನೂನುಗಳು. ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರತಕ್ಕಂಥ ಕಾನೂನುಗಳು ಒಳ್ಳೆ ರೀತಿಲಿವೆ. ಆದರೆ ಈ ನಮ್ಮ ರಾಜಕಾರಣಿಗಳು ಅವರವ್ರ ಅಧಿಕಾರಕ್ಕೋಸ್ಕರ, ಅವರವ್ರ ವೋಟ್ ಬ್ಯಾಂಕಿಗೋಸ್ಕರ ಇವರು ಹೆಂಗೆ ಬೇಕಂಗಂಗೆ ಕಾನೂನು ಮಾಡ್ಕೊಂತ ಹೋಗ್ತಾ ಇದ್ದಾರೆ. ಎತ್ತಿಗೆ ಜ್ವರ ಬಂದರೆ ಎಮ್ಮಿಗೆ ಸೂಜಿ ಮಾಡ್ದಂಗೆ ಆಗಿದೆ ಇವತ್ತು ಕತೆ. ನೋಡಿ, ನಾವು ಇವತ್ತು ಎಲ್ಲ ದಬ್ಬಾಳಿಕೆ ಬರೀ ಕೇವಲ ಬಡವರ ಮೇಲೆ ಮಾತ್ರ. ಈ ರಾಜಕಾರಣಿಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, ಇನ್ನು ಜಡ್ಜ್ಗಳಾಗಿರ್ಬೋದು, ಅವ್ರು ಏನು ಬೇಕಾದ್ರೂ ತಪ್ಪು ಮಾಡಿದ್ರೆ ನಡೆಯುತ್ತೆ. ಆದರೆ ನಾವು ಸಾಮಾನ್ಯ ನಾಗರಿಕರು ಕೂಲಿ ಮಾಡ್ಕೊಂಡು ತಿನ್ನೋಕ್ಕೂ ಕೂಡ ಇವತ್ತು ಸರಿಯಾಗಿ ಬಿಡೋ ಮೂಮೆಂಟಲ್ಲಿಲ್ಲ. ಅಂತಂಥ ಕಾನೂನುಗಳನ್ನು ಇವತ್ತು ಬಡವ್ರ ಮೇಲೆ ಹೇಳ್ತಿದ್ದಾರೆ. ಇವತ್ತು ನನ್ನ ಪ್ರೀತಿ ಆಟೋ ಚಾಲಕರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಇವತ್ತು ಆಟೋ ಚಾಲಕರಿಗೆ ಎಲ್ಲರಿಗೂ ದುಡಿಬೇಕು, ಜೀವನ ಮಾಡಬೇಕು ಅಂತ ಆಸೆ ಇರುತ್ತೆ. ಆಟೋ ಓಡಿಸ್ಬಿಟ್ಟು ನಾನೇ ದೊಡ್ಡ ದೊಡ್ಡದಾಗಿ ಇಲ್ಲ ಸದಾಶಿವನಗರದಲ್ಲೋ, ಇಲ್ಲ ಡಾಲರ್ಸ್ ಕಾಲೋನಿಯಲ್ಲೋ, ಇಲ್ಲ ಇಂದ್ರನಗರದಲ್ಲೋ, ಇಲ್ಲ ವಿಜಯನಗರ ಜಯನಗರದಲ್ಲೋ ಮನೆ ತಗೋಬೇಕಂತಂದು ಆಸೆ ಅಂತೂ ಇರೋದೇ ಇಲ್ಲ. ಯಾವ ಆಟೋ ಡ್ರೈವರ್ಗೂ ಕೂಡ ಇರಲ್ಲ. ನಾವು ಸುಮ್ಮನೆ ನೋಡಪ್ಪ, ಅಯ್ಯಪ್ಪ ಎಂತೆಂಥ ಮನೆಗಳಿದಾವಲ್ಪ, ಓ ಈ ಅಯ್ಯೋ ಈ ಥರ ನೋಡ್ಕೊಂಡು ಓಡಾಡಬೇಕ ಹೊರತು ನಾವು ಆ ಮನೆ ತಗೋಬೇಕು ಅನ್ನೋರು ಹುಚ್ಚರು. ನಿಜವಾಗ್ಲೂ ತಲೆ ಕೆಟ್ಟವರು ಆ ಥರ ಮಾತಾಡ್ಬೋದು. ಸುಮ್ಮ ಸುಮ್ಮನೆ ಬೇಕಾರೆ ಈ ಇಂಥ ಮನೆ ನಮ್ದು ಹೆಂಗಿದ್ರೆ ಹೆಂಗಿರುತ್ತೋ ಅಂತಂದು ಒಂದು ಆಸೆ ಇರುತ್ತೆ ಅಷ್ಟೇ. ಮನೆ ಎಲ್ಲರಿಗೂ ಒಂದು ಸ್ವಂತ ಮನೆ ಇರಬೇಕಂತ ಆಸೆ ಇರುತ್ತೆ. ಆದರೆ ನಾನು ಸದಾಶಿವನಗರದಲ್ಲಿ ತಗೋಬೇಕು, ಡಾಲರ್ಸ್ ಕಾಲೋನಿ ತಗೋಬೇಕು ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ನಮ್ಮ ಜನ ಹೆಂಗಂದರೆ ಬರೀ ಚಾಲಕರ ಮೇಲೆ ಕಣ್ಣು, ಬರೀ ನೂರು ರೂಪಾಯಿ ಮೇಲೆ ಕಣ್ಣು ಬಿದ್ದಿದೆ ಹೊರತು ಇವರು ಅವ್ರ ಕೆಲಸ ಯಾವುದೋ ಒಂದು ಸರ್ಕಾರಿ ಆಫೀಸಿಗೆ ಮಾಡಿಸ್ಕೊಂಬರಕ್ಕೆ ಹೋಗಿರ್ತಾರೆ. ಅಲ್ಲಿ ಲಕ್ಷಾಂತರ ರೂಪಾಯಿ ಕೊಡ್ತಾರೆ, ಲಕ್ಷಾಂತರ ರೂಪಾಯಿ ಲಂಚ ಕೊಟ್ಟು ಮಾಡಿಸ್ಕೊಂಬರ್ತಾರೆ. ಆದರೆ ಇಲ್ಲಿ ಆಟೋದವ್ರು ಏನೋ ನೂರು ರೂಪಾಯಿ ಹೆಚ್ಚಿಗೆ ಕೇಳ್ಬಿಟ್ಟು ಅಂತ ಹೇಳಿ ಲವ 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 ಅಂತ ಬ್ಯಾಬಡ್ಕೊಂತವೆ, ಸಾಯ್ತಾರೆ, ಒಳ್ಳೆ ಹುಚ್ಚುರ್ ಥರ ಸಾಯ್ತಾರೆ. ಏನೋ ಲೂಟಿ ಮಾಡ್ಬಿಟ್ಟ, ಏನೋ ದರೋಡೆ ಮಾಡ್ಬಿಟ್ಟ ಅಂತಂದೇಳಿ. ಇಲ್ಲಿ ನಮ್ಮ ಇವತ್ತು ಸಾರಿಗೆ ಸಚಿವರು ಇಪ್ಪತ್ತೆಂಟನೇ ತಾರೀಕು ಆರನೇ ತಿಂಗಳು ಇವತ್ತೊಂದು ಲೆಟರ್ ಕೊಡ್ತಾರೆ. ಬೆಂಗಳೂರು ನಗರದಲ್ಲಿ ಸರ್ಕಾರ ನಿಗದಿ ಮಾಡಿರುವ ದರಕ್ಕಿಂತ ಹೆಚ್ಚು ದರ ವಸೂಲಿ ಮಾಡುತ್ತಿರುವ ಆಪ್ ಆಧಾರಿತ ಆಟೋಗಳಾಗಲಿ ಅಥವಾ ಇನ್ಯಾವುದೇ ಮಾದರಿಯ ಆಟೋಗಳಾಗಲಿ ಅಂಥವರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಜರುಗಿಸಬೇಕು. ಇಲ್ಲಿ ಸರ್ಕಾರ ಹಾಕಿರುವ ಮೀಟ್ರು ದರ ಯಾರು ಕಡಿಮೆ ಹತ್ತು ಜನದಲ್ಲಿ ಒಂದಿಬ್ಬರು ಹಾಕ್ಯಂಡು ಡ್ಯೂಟಿ ಮಾಡ್ತಾಯಿದ್ದಾರೆ ಹೊರತು ಇನ್ನೆಲ್ಲ ಆಪುಗಳು ಆಪುಗಳಲ್ಲೇ ಡ್ಯೂಟಿ ಮಾಡ್ತಾಯಿದ್ದಾರೆ. ಇವರು ಕ್ರಮ ತಗೋಬೇಕಾಗಿರೋದು ಆಪ್ ಕಂಪ್ನಿಯವ್ರ ಮೇಲೆ, ಆಟೋದವ್ರ ಮೇಲೆಲ್ಲ. ಇವತ್ತು ಅಲ್ಲಿ ರಸ್ತೆಯಲ್ಲಿ ಹಿಡಿದ್ರೆ ನೀವು ಇವೇನು ಇವತ್ತು ರ್ಯಾಪಿಡ್, ಓಲಾ, ಊಬರ್ ಎಲ್ಲ ಡ್ಯೂಟಿ ಮಾಡ್ತಾ ಇದ್ದೀರಲ್ಲಪ್ಪ, ಆ ಕಂಪ್ನಿಯನ್ನು ಯಾವನೂ ಬರಲ್ಲ ನಿಮ್ಮನ್ನು ಕಾಪಾಡೋಕ್ಕೆ. ಆ ಕಂಪ್ನಿಯನ್ನು ಯಾವನೂ ಬರಲ್ಲ ರೀ ನಿಮ್ಮನ್ನು ಕಾಪಾಡೋಕ್ಕೆ. ನೀವು ಈ ಓಲಾ, ಊಬರು, ರ್ಯಾಪಿಡ್ ಬಿಟ್ಟು ಇವತ್ತು ಏನು ಸರ್ಕಾರ ಮೀಟ್ರ್ ಕೊಟ್ಟಿದೆಯಲ್ಲ ಅದರಲ್ಲಿ ಡ್ಯೂಟಿ ಮಾಡಿದ್ರೆ ನಿಮಗೆ ಒಳ್ಳೆಯದು. ಇಲ್ಲ ಅಂದರೆ ನಿಮ್ಮ ಮೇಲೆ ದಂಡ.
ಮತ್ತು ಕ್ರಮ ಜರುಗಿಸಬೇಕು ಅಂತಂದು ಹೇಳ್ಬಿಟ್ಟು, ಕಾನೂನು ಕ್ರಮ ಜರುಗಿಸಬೇಕು ಅಂತಂದು ಹೇಳ್ಬಿಟ್ಟು ನೋಡಿ ಇಷ್ಟುದ್ದ ಲೆಟರ್ ಬರೆದು ಇದನ್ನು ಮಾಡಿದ್ದಾರೆ ರಾಮಲಿಂಗ ರೆಡ್ಡಿ ಅವರು. ನೋಡಿ, ಗೊತ್ತಾಯ್ತಾ? ಇಷ್ಟೇ, ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಸೂಜಿ ಹಾಕ್ತಾ ಇದ್ದಾರೆ. ಆಪ್ ಕಂಪ್ನಿಯವ್ರನ್ನ ಏನೂ ಮಾಡಲ್ಲ, ಆಪ್ ಕಂಪ್ನಿಯವ್ರನ್ನ ಏನೇನೂ ಮಾಡಲ್ಲ. ಯಾಕಂದರೆ ಆಪ್ ಕಂಪ್ನಿಯವ್ರನ್ನ ಯಾವನನ್ನೋದು ಯಾರಿಗೂ ಗೊತ್ತಿರಲ್ಲ, ನಿಮಗೂ ಗೊತ್ತಿರಲ್ಲ ಓನರ್ ಯಾವನನ್ನೋದು, ಯಾವ ಬೇವರ್ಸಿ ಅನ್ನೋದು, ಯಾ ಯಾವನ ಓನರ್ ಅನ್ನೋದು ಯಾವನಿಗೂ ಗೊತ್ತಿರಲ್ಲ. ಹೋಗೋದು, ಮೊಬೈಲ್ ಕೊಡೋದು, ಗಾಡಿ ಆರ್ ಸಿ ಬುಕ್ ಕೊಡೋದು, ಡೌನ್ಲೋಡ್ ಮಾಡ್ಕೊಳ್ಳೋದು, ಡ್ಯೂಟಿ ಮಾಡ್ಕೊಳ್ಳೋದು ಅಷ್ಟೇ. ಇಲ್ಲಿ ಒಂದು ಹೇಳಿದ್ದಾರೆ, ಏನಪ್ಪ ಅಂದರೆ ಇದರಲ್ಲಿ ಬರೆದಿದ್ದಾರೆ ಅಂದರೆ ಆಟೋಗಳು ಪರ್ಮನೆಂಟ್ ರದ್ದು ಮಾಡಿಬಿಡ್ತಾರಂತೆ, ಆಟೋ ಪರ್ಮನೆಂಟ್ ರದ್ದು ಮಾಡಿಬಿಡ್ತಾರಂತೆ. ಈ ಥರ ಏನಾರ ಅಕ್ರಮವಾಗಿ ಮಾಡಿದ್ರೆ. ದಿನ ಅಕ್ರಮದಲ್ಲೇ ನಡೀತಾ ಇರೋದು, ಎಲ್ಲ ಅಕ್ರಮಗಳೇ, ಯಾವುದೂ ಸಕ್ರಮವಾಗಿ ಇಲ್ಲೋ ಇಲ್ಲ, ಎಲ್ಲ ಅಕ್ರಮಗಳೇ. ಇವ ಇವು ಇವಕ್ಕೆ ಈ ಆ್ಯಪ್ ಕಂಪ್ನಿಗೆ ಸರ್ಕಾರ, ಸಾರಿಗೆ ಇಲಾಖೆ ಯಾವುದೂ ಕೂಡ ಪರ್ಮಿಷನ್ ಕೊಟ್ಟಿಲ್ಲ. ಇದನ್ನು ಕೇಳಯ್ಯ ಅಂದರೆ ಆ ವಯ್ಯ ಒಳ್ಳೆ ಹುಚ್ಚುನ್ ಥರ ಆಡ್ತಾನೆ. ಆ ಡೂಪ್ಲಿಕೇಟ್ ಲಾಯರು ಬರೀ ತಿಕ್ಕಲ್ ತಿಕ್ಕಲ್ ಥರ ಲೈವ್ ಮಾಡ್ತಾನೆ, ತಿಕ್ಕಲ್ ಥರ ತಿಕ್ಕಲ್ ತಿಕ್ಕಲ್ ಥರ. ಅದೇನು ಓದ್ಕೊಂಡವನೋ ಗೊತ್ತಿಲ್ಲ ವಯ್ಯ, ಅದು ಯಾವ ಕಾಲೇಜಲ್ಲಿ ಓದೋನು, ಅದು ಯಾವ ಸ್ಕೂಲಲ್ಲಿ ಓದೋನೋ, ಅದು ಏನು ಹೇಳ್ಕೊಟ್ಟಾರೋ, ಅಯ್ಯೋ ಭಗವಂತ, ಲಬ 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 ಅಂತ ವೈಕಂತತೆ. ಹಾಂ, ಇಲ್ಲಿ ನೋಡಿ ಬರೆದಿದ್ದಾರೆ ಒಂದು ದಿನಾಂಕ ಇಪ್ಪತ್ತೆಂಟನೇ ಜೂನು ಇಪ್ಪತ್ತೆಂಟು ಸಾರಿ ಕ್ಷಮಿಸಿ ಹದಿನೆಂಟು ಹದಿನೆಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ರ್ಯಾಪಿಡ್ ಆಟೋ ಆಪ್, ಕೇಳ್ಕೊಳ್ಳಿ ಸರಿಯಾಗಿ ಕೇಳಿಸ್ಕೊಳ್ಳಿ, ಎಷ್ಟು ದರೋಡೆ ಮಾಡ್ತಾ ಇದ್ದಾರೆ ಈ ಆಪ್ ಕಂಪ್ನಿಯವರು. ರ್ಯಾಪಿಡ್ ಆಪ್ ಆಟೋ ಕಂಪ್ನಿಯವರು ಪ್ರತಿ ಕಿಲೋಮೀಟರ್ಗೆ ನೂರ ಒಂದು ನೂರು ಎಂಬತ್ತೊಂಬತ್ತು ಪೈಸಾ ಒಂದು ನೂರ ಎಂಬತ್ತೊಂಬತ್ತು ಪೈಸಾ ಆಟೋ ಮೀಟ್ರ್ ಆಗಿದೆ. ಆಟೋ ಆ್ಯಪ್ ಅವರು ನಾಲ್ಕು ಕಿಲೋಮೀಟ್ರಿಗೆ ಇನ್ನೊಂದು ಅದೇ ಆಟೋ ಆ್ಯಪ್ ಕಂಪ್ನಿಯವರು ನಾಲ್ಕು ಕಿಲೋಮೀಟ್ರ್ ದೂರದ ಪ್ರಯಾಣಕ್ಕೆ ನೂರ ಎಂಬತ್ನಾಲ್ಕು ರೂಪಾಯಿ ಹತ್ತೊಂಬತ್ತು ಪೈಸೆ ತೆಗೆದುಕೊಂಡಿರುತ್ತಾರೆ. ಯಾವ್ದಿದು? Rapid Rapid auto mister Jagadish duplicate liar. ಇಂಥ ಮಕ್ ಮಕ್ ಉಗಿ ನೀನು ಡ್ರೈವರಿಗೆಲ್ಲ ಮಕ್ ಮಕ್ ಉಗಿಬೇಡ. ಡ್ರೈವರು ಜೀವನಕ್ಕೋಸ್ಕರ, ತನ್ನ ಹೆಂಡ್ರ ಮಕ್ಕಳನ್ನ ಸಾಕೋಕ್ಕೋಸ್ಕರ, ಅಕ್ಕ ತಂಗಿಯರಿಗೋಸ್ಕರ ಜೀವನ ಮಾಡ್ತಾ ಇರೋದು. ತಿರ್ಕೆ ಸೋಕ ಯಾವ ಇರ್ಬೋದು ತಿರ್ಕೆ ಸೋಕಿಗಳು, ಅವ್ರಿಗೆ ಮಕ್ ಮಕ್ಕುಗಿ ಬೇಡ ಅನ್ನಲ್ಲ. ಎಲ್ಲ ಚಾಲಕರಿಗೂ ಬೈಬೇಡ ಕಣಯ್ಯ. ಇವತ್ತು ಕರ್ನಾಟಕದಲ್ಲಿ, ಅದು ಬೆಂಗಳೂರು ನಗರದಲ್ಲಿ ಕನ್ನಡ ಕನ್ನಡ ಬಾವುಟ ಉಳಿದಿದೆ ಅಂದರೆ ಅದು ಮುಖ್ಯವಾಗಿ ಆಟೋ ಚಾಲಕರಿಂದ, ನಿಮ್ಮಂಥವರಿಂದ ಅಲ್ಲ. ಕನ್ನಡ ಕರ್ನಾಟಕದಲ್ಲಿ ಬೆಂಗಳೂರು ನಗರದಲ್ಲಿ ಇವತ್ತು ನಮ್ಮ ಕನ್ನಡ ಬಾವುಟ ಹಾರಾಡ್ತದೆ ಅಂದರೆ ಅದು ಆಟೋ ಚಾಲಕರಿಂದ, ಗೊತ್ತಾಯ್ತಾ? ಈ ಈ ಥರ ದುಬಾಕರ್ ಕೆಲಸ ಮಾಡ್ತಾ ಇರೋದು ಆಪ್ ಕಂಪ್ನಿಯವರು, ಡ್ರೈವರ್ಗಳಲ್ಲ. ಡ್ರೈವರ್ ಜೀವನ ಮಾಡ್ಬೇಕಂಡ್ರಯ್ಯ, ಜೀವನ ಮಾಡಬೇಕು. ನೀವು ಲಕ್ಷ ಲಕ್ಷ ಕೊಟ್ಟು ಸರ್ಕಾರಿ ಕೆಲಸಕ್ಕೆ ಸೇರ್ತೀರ, ನಾಚಿಕೆಗಲ್ವಾ? ಅದನ್ನು ಕೇಳೋಕ್ಕಾಗಲ್ವಾ?
ಲಕ್ಷ ಲಕ್ಷ ಕೊಟ್ಟು ಟ್ರಾನ್ಸ್ಫರ್ ಮಾಡಿಸ್ಕೊಂತಾರೆ, ಅದನ್ನು ಕೇಳೋಕ್ಕಾಗಲ್ವಾ? ಇನ್ಯಾವುದೋ ಸರ್ಕಾರಿ ಕಚೇರಿಗೆ ಹೋಗಿ ಒಂದು ಪಾಣಿ ಚೇಂಜ್ ಮಾಡ್ಸೋಕ್ಕೆ, ಒಂದು ಖಾತಾ ಚೇಂಜ್ ಮಾಡ್ಸೋಕ್ಕೆ ಸಾವಿರ ಸಾವಿರ ರೂಪಾಯಿ ಕೊಡ್ತಿರಲ್ಲಪ್ಪ, ಅದನ್ನು ಕೇಳೋಕೆ ತಾಕತ್ತು ದಮ್ಮು ನರ ಏನಿಲ್ವ ನಿಮ್ಮ ಹತ್ರ? ಇಲ್ಲಿ ನೂರು ರೂಪಾಯಿ ಕೇಳ್ದು ಅಂದ್ಬಿಟ್ಟು ಓ ಅಂತ ಭಯ ಪಡ್ಕೊಂತೀರಲ್ಲ, ಇದಕ್ಕೆ ಭಯ ಪಡ್ಕೊಳ್ರಿ. ಕಂಪ್ನಿಯವ್ರಿಗೆ ಮಕ್ ಮಕ್ ಹೋಗಿರಿ. ಆಟೋ ಡ್ರೈವರ್ ಏನು ಮಾಡ್ತಾನೆ, ಅದು ಐತೆ ದುಡ್ಡು ಬರುತ್ತೆ, ಡ್ಯೂಟಿ ಮಾಡ್ತಾನೆ, ಯಾಕೆ ಬಿಡಬೇಕು? ಏನು ನೀವು ಬಿಟ್ಬಿಡ್ತೀರಾ? ನೀವು ಬಿಟ್ಬಿಡ್ತೀರಾ ಹಂಗಾರೆ? ಯಾವ್ದಾದ್ರು ದುಡ್ಡು ಬರೋದು ಏ ಬೇಡ ನನಗೆ ಅಂತ ಬಿಟ್ಬಿಡ್ತೀರಾ? ಯಾವನ್ರಿ ಬಿಡ್ತಾನೆ ದುಡ್ಡು ಬೇಡ ಅನ್ನೋದು? ದುಡ್ಡು ಬೇಕು, ಪಾಪ ಕಷ್ಟ ಜೀವನ ಮಾಡ್ತಾರೆ, ಬ ಮನೆಗೆ ಮನೆ ಬಾಡಿಗೆ ಕಟ್ಟಬೇಕು, ಆಮೇಲೆ ಏನು ಹತ್ತತ್ತು ಕಿಲೋಮೀಟ್ರ್ ಹೋಯ್ತಾರೆ, ಸ್ವಂತ ಪೆಟ್ರೋಲು ಏನು ಯಾರು ಸರ್ಕಾರದವ್ರೇನು ಪೆಟ್ರೋಲು ಡೀಸೆಲು ಗ್ಯಾಸು ಕೊಡಲ್ಲ, ಗೊತ್ತಾಯ್ತಾ? ಸರ್ಕಾರದವ್ರು ಏನೇನು ಕೊಡಲ್ಲ. ಸ್ವಂತ ಪೆಟ್ರೋಲ್ ಹಾಕ್ಸ್ಕೊಂಡು ಹತ್ತು ಕಿಲೋಮೀಟ್ರ್ ಹೋಗಬೇಕು, ಅಲ್ಲಿ ಬಾಡಿಗೆ ಬಂದರೆ ಕಾಯಬೇಕು, ಸ್ವಂತ ಜೇಬಿಂದ ತೆಗೆದು ಪೆಟ್ರೋಲ್ ಹಾಕ್ಸ್ಕೊಂಡು ಅವ್ನು ತಿರ್ಗಾ ಬೇರೆ ಕಡೆ ಬರಬೇಕಪ್ಪ. ಏನು ಅಲ್ಲೇನು ಕಸ್ಟಮರ್ ಇಳಿದು ಹೋಗೋದು ದುಡ್ಡು ಕೊಟ್ಟು ಹೋಯ್ತಾನೆ, ಅವನೇನು ವಾಪಸ್ ಹೋಗೋಕ್ಕೂ ದುಡ್ಡು ಕೊಡಲ್ಲ ಅಲ್ಲಿ ಹೋಗೋಕ್ಕೆ, ಅವನೇನು ಹೋಗೋದಿರುತ್ತೆ ಅದನ್ನು ಕೊಟ್ಟಿರ್ತಾನೆ. ವಾಪಸ್ ಯಾರಪ್ಪ ಕೊಡ್ತಾನೆ ದುಡ್ಡು? ನೀವು ಕೊಡ್ತೀರಾ ಇಲ್ಲ ಸರ್ಕಾರ ಕೊಡುತ್ತಾ? ಇವರು ಮಾತಾಡೋರು ಕೊಡ್ತೀರಾ ನೀವೆಲ್ಲ? ಏನೋ ನೂರು ರೂಪಾಯಿ ಕೇಳ್ಬಿಟ್ಟು ಅಯ್ಯೋ ಕೋಟಿಗಟ್ಟಲೆ ಕೇಳಿರೋ ಥರ ಇಲ್ಲಿ ಎಮ್ ಎಲ್ ಎಗಳು ಎಂ ಪಿಗಳು ಎಲ್ಲ ಅದೇ sixty percent forty percent commission ನೋಡೋದು ಸಾಯ್ತಾರೆ. ಇದನ್ನು ಕೇಳೋಕೆ ಯಾರಿಗೂ ತಾಕತ್ತು ದಮ್ಮಿಲ್ಲ. ಏನು ಪಾಪ ಡ್ರೈವರ್ ಬಿಟ್ಟು ಸಿಕ್ಬಿಟ್ಟವ್ರೆ, ಡ್ರೈವರ್ ಬಗ್ಗೆ ಮಾತಾಡಿದ್ದೇ ಮಾತಾಡಿದ್ದು, ಬೊಗಳಿದ್ದೇ ಬೊಗಳಿದ್ದೆಲ್ಲ. ಏನು ಡ್ರೈವರ್ ಏನು ಕೋಟಿ ಕೋಟಿ ಲೂಟಿ ಹೊಡಿತಾ ಇದ್ದಾರಾ? ಏನು ಡ್ರೈವರ್ ಏನು ಯಾವ್ದಾರ ಸರ್ಕಾರಿ ಜಮೀನು ಲೂಟಿ ಹೊಡೆದಿದ್ದಾರಾ? ಆ ಡ್ರೈವರ್ಗಳು ಯಾವ್ದಾರ ಗೋಮಳ ಲೂಟಿ ಹೊಡೆದಿದ್ದಾರಾ? ಡ್ರೈವರ್ಗಳು ತಗೊಂಡೋಗಿ ಯಾವ್ದಾರ ಏನು ಅಪಾಯಿಂಟ್ಮೆಂಟ್ಸ್ ಕಟ್ಟವ್ರ? ಡ್ರೈವರ್ ತಗೊಂಡೋಗಿ ಸರ್ಕಾರದ ಜಾಗದಲ್ಲಿ ಏನು ಮಾಲ್ ಕಟ್ಟವ್ರ? ಏನು ಸರ್ಕಾರಿ ಜಮೀನು ಒತ್ತುವರಿ ಮಾಡವ್ರ ಡ್ರೈವರ್ಗಳು? ಏನ್ರಯ್ಯ ಮಾತಾಡೋಕೆ ಮಿತಿ ಇರ್ಬೇಕಯ್ಯ, ನಾಚಿಕೆ ಮಾನ ಮರುದಿ ಇದ್ದರೆ ಒಳ್ಳೆ ರೀತಿಯಲ್ಲಿ ಮಾತಾಡಿ. ಎಲ್ಲರಿಗೂ ಏನಿಲ್ಲ, ಯಾರು ಏನು ಸತ್ಯರ್ಚಂದ್ರ ತುಂಡುಗಳಿಲ್ಲ. ಮೊನ್ನೆ ಹೇಳೋರಲ್ಲ ಯಾರು ವಸತಿ ಸಚಿವರು, ನಾ ಸತ್ಯರ್ಚಂದ್ರ ತುಂಡಲ್ಲ ರೀ ಸುಂದಲ್ಲ ರೀ ಅಂತಂದೇಳಿ. ಆ ಯಾರು ಸತ್ಯರ್ಚಂದ್ರ ತುಂಡುಗಳು ಅಲ್ವೇ ಅಲ್ಲ. ಸತ್ಯಹರಿಶ್ಚಂದ್ರಗೂ ಸತ್ಯ ಹೇಳ್ಬಿಟ್ಟು ಏನು ಸುಖಾಕಾರ ಬರಲಿಲ್ಲ, ಕಷ್ಟ ಅನುಭವಿಸಿದ್ದಾರೆ. ಕೊನೆಗೇನೋ ಇದು ಬಂದಿರೋದು ಅಷ್ಟೇ, ಗೊತ್ತಾಯ್ತಾ? ಏನು ಒಳ್ಳೆ ತುಕ್ಕಲ್ ತಿಕ್ಕಲ್ ಥರ ತಿಕ್ಕಲ್ ತಿಕ್ಕಲ್ ಥರ ವಿಡಿಯೋ ಮಾಡೋಕೆ ಹೋಗ್ಬೇಡಿ, ತಿಕ್ಕಲ್ ತಿಕ್ಕಲ್ ಥರ ಮಾತಾಡೋಕೆ ಹೋಗ್ಬೇಡಿ. ಇಲ್ಲಿ ಎಲ್ಲರೂ ಎಲ್ಲ ಎಲ್ಲರೂ ಇಲ್ಲಿ ಬಡವರಿಂದನೇ ಸರ್ಕಾರ ನಡೀತಾ ಇರೋದು, ಶ್ರೀಮಂತರಿಂದಲ್ಲ ಬಡವರಿಂದ. ನಾವೆಲ್ಲ ತೆರಿಗೆ ಕಣ, ಮನೆ ತೆರಿಗೆ ಆಗಿರ್ಬೋದು, ಹೊಲದ ತೆರಿಗೆ ಆಗಿರ್ಬೋದು, ಎಲ್ಲ ಸರಿಯಾದ ರೀತಿ ಟ್ಯಾಕ್ಸ್ ಕಟ್ಕೊಂಡು ಬರ್ತಾ ಇದ್ದೀವಿ, ಗೊತ್ತಾಯ್ತಾ? ಯಾವ ಲೈಸೆನ್ಸ್ ಇಲ್ದಿರೋ ಆ್ಯಪ್ಗಳನ್ನ ಬಿಟ್ಟಿದ್ದೀರಲ್ಲ, ಇದ್ರ ಬಗ್ಗೆ ಕೇಳೋದು ಬಿಟ್ಬಿಟ್ಟು ಚಾಲಕರ ಮೇಲೆ ಇವಾಗ ದಂಡ ಹಾಕ್ತೀವಿ, ಕ್ರಮ ಹಾಕ್ತೀವಿ, ಜೈಲಿಗೆ ಹಾಕ್ತೀವಿ ಅಂದರೆ ಏನರ್ಥ ಇದು? ಆ್ಯಪ್ಗಳನ್ನು ಬಂದ್ ಮಾಡಿಸಿ. ನೀವೇನು ಪರ್ಮಿಷನ್ ಕೊಟ್ಟಿದ್ದೀರಾ? ನೀವೇನು ಅವಕ್ಕೆ ಲೈಸೆನ್ಸ್ ಕೊಟ್ಟಿದ್ದೀರಾ ಆ್ಯಪ್ಗಳನ್ನ ನಡ್ಸ್ಕೊಳ್ರಿ ಅಂತಂದೇಳಿ? ಇಲ್ವಲ್ಲ. ಯಾವುದೇ ಸರ್ಕಾರ ಇವು ಏನು ಮೊಬೈಲಲ್ಲಿ ಆ್ಯಪ್ ಮಾಡ್ಕೊಂಬಿಟ್ಟು ಏನು ಬೇಕಾದ್ರೆ ಮಾಡ್ಕೋಬೋದಾ? ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಏನು ಬೇಕಾದ್ರೂ ಮಾಡ್ಕೋಬೋದು. ಹಂಗಾದ್ರೆ ಈ ಆ್ಯಪ್ಗಳನ್ನು ಮೊದಲು ನಿಲ್ಲಿಸಿ, ಗೊತ್ತಾಯ್ತಾ? ಕಾನೂನುಬದ್ಧವಾಗಿ ಕಾನೂನು ಪ್ರಕಾರವಾಗಿ ಮಾಡ್ಕೊಳ್ಳಿ, ಯಾರು ಬೇಡ ಅಂತ ಹೇಳ್ತಾ ಇಲ್ಲ. ಏನೇ ಮಾಡಿದ್ರು ಸರ್ಕಾರ ತೀರ್ಮಾನ ಮಾಡಬೇಕು, ಸರ್ಕಾರಗಳು ತೀರ್ಮಾನ ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ಇನ್ಯಾವನ ಹೇತ್ಲಂಡಿ ನನ್ನ ಮಗ ಎಲ್ಲಿಂದನ ಬಂದು ಬಾಂಬೆದನೋ ಡೆಲ್ಲಿನೋ ಬಂದು ಇಲ್ಲಿ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಕೂತ್ಕೊಂಡು ಅವ್ನು ದುಡ್ಡು ಮಾಡ್ಕೊಂತದಾನೆ. ನೀವು ಅದು ಅವರು ಕೇಳ್ತಾ ಇಲ್ಲ, ಇಲ್ಲಿ ಆಟೋ ಚಾಲಕರನ್ನು ಕೇಳ್ತಾ ಇದ್ದೀರಲ್ಲ. ಇದನ್ನ ಮಕ್ ಮಕ್ಕುಗಿರಿ, ಇದನ್ನ ಇದನ್ನ ಬಂದ್ ಮಾಡಿಸಿ ನೋಡಿ. ಇಲ್ಲಿ ಇದೆಯಲ್ಲ ಹದಿನೆಂಟನೇ ತಾರೀಕು ಇದು ರ್ಯಾಪಿಡ್ ಆಟೋ, ಇಲ್ಲೇ ನೀಟಾಗಿ ಬರ್ದವ್ರೆ. ರ್ಯಾಪಿಡ್ ಆಟೋ ಪ್ರತಿ ಕಿಲೋಮೀಟ್ರಿಗೆ ಪ್ರತಿ ಕಿಲೋಮೀಟ್ರಿಗೆ ನೂರ ನೂರು ರೂಪಾಯಿ ಎಂಬತ್ತೊಂಬತ್ತು ಪೈಸೆ ಆಗಿದೆ. ಸೇಮ್ ಅದೇ ಅದೇ ಕಂಪ್ನಿ ಇದೆ, ರ್ಯಾಪಿಡ್ ಕಂಪ್ನಿ ಇದ್ದಾನೆ. ನಾಲ್ಕು ಕಿಲೋಮೀಟರ್ ಪ್ರವಾಸ ಮಾಡಿದ್ದಕ್ಕೆ ನೂರ ಎಂಬತ್ನಾಲ್ಕು ರೂಪಾಯಿ ಹತ್ತೊಂಬತ್ತು ಪೈಸೆ ಆಗಿದೆ ತಗೊಂಡಿರ್ತಾರೆ. ಆ ಸಾರ್ವಜನಿಕರಿಂದ ಈ ರೀತಿ ಹಗಲು ದರೋಡೆ ಅಂತ ಇದು, ಹಗಲು ದರೋಡೆ ಅಂತ ಇದು. ಆ ಹಗಲು ದರೋಡೆ. ಟೋಲ್ ಮಾ ಟೋಲ್ ಕೇಳ್ರಯ್ಯ, ತಾಕತ್ತಿದ್ರೆ. ಟೋಲ್ ಎಲ್ಲ ಮುಗಿದು ಹೋದ್ರೂ ಟೋಲ್ ತಗೊಂತ ಇದ್ದಾರೆ, ಅದು ಹಗಲು ದರೋಡೆ ಅಲ್ವಾ? ಆ ಆಹಾ, ಏನು ಜನಗಳಪ್ಪ. ಹೊಟ್ಟೆಪಾಡಿಗೋಸ್ಕರ ಅವನು ನೂರು ರೂಪಾಯಿ ಕೇಳ್ತಾನೆ, ತಪ್ಪಲ್ಲ ಅವ್ನು ನೂರು ರೂಪಾಯಿ ಕೇಳೋದು. ಸರ್ಕಾರಿ ಸಂಬಳ ಇದ್ದರೂ ಕೂಡ, ಸರ್ಕಾರ ಸಂಬಳ ಕೊಟ್ಟರು ಕೂಡ ಕೈ ಚಾಚುತ್ತಾರಲ್ಲ ರೀ, ಅದು ತಪ್ಪಲ್ವಾ? ಅದು ಸರಿ ನಂಗಾದ್ರೆ ನಾಚಿಕೆ ಆಗಲ್ವಾ ಆ ಥರ ಮಾಡೋಕ್ಕೆ? ಸ್ನೇಹಿತರೆ, ಹೆದ್ರಕ್ಕೆ ಹೋಗ್ಬೇಡಿ ಯಾರನ್ನು, ಎಲ್ಲರಿಗೂ ಪ್ರಶ್ನೆ ಮಾಡೋಕ್ಕಿದೆ, ಪ್ರಶ್ನೆ ಮಾಡಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.